ಟಿಪ್ಪು ಸರ್ಕಲ್ ಅಂತ ಹೆಸರಿಡ್ತಿಲ್ಲ, ಯಾರು ಸ್ವಾಮಿ ಟಿಪ್ಪು? ಯಾರು ಟಿಪ್ಪು?
रुको जरा, सबर करो।
40,000 ಚದರ ಮೀಟರ್ ಇದ್ದ ಮೈಸೂರು ಸಾಮ್ರಾಜ್ಯವನ್ನು ಸುಮಾರು 80,000 ಚದರ ಮೀಟರ್ವರೆಗೆ ವಿಸ್ತೀರ್ಣ ಮಾಡಿದ್ದು ಇದೇ ಟಿಪ್ಪು ಸುಲ್ತಾನ್. ಈಗಿನ KRSನ ನೀಲನಕ್ಷೆಯನ್ನು ತಯಾರಿಸಿದ್ದು ಇದೇ ಟಿಪ್ಪು ಸುಲ್ತಾನ್. ಮೊದಲ ಬಾರಿ ದಲಿತರಿಗೆ ಉಚಿತವಾಗಿ ಭೂಮಿಯನ್ನು ನೀಡಿದ್ದು ಕೂಡ ಇದೇ ಟಿಪ್ಪು ಸುಲ್ತಾನ್. ಮಹಿಳೆಯರ ಮೇಲೆ ವಿಧಿಸುತ್ತಿದ್ದ ಮೊಲೆಗಂದಾಯವನ್ನು ತಡೆದು ಬ್ರಾಹ್ಮಣರನ್ನು ಸದೆಬಡಿದಿದ್ದು ಇದೇ ಟಿಪ್ಪು ಸುಲ್ತಾನ್. ನಮ್ಮ ನಾಡಿಗೆ ರೇಷ್ಮೆಯನ್ನು ಪರಿಚಯಿಸಿದ್ದು ಕೂಡ ಇದೇ ಟಿಪ್ಪು ಸುಲ್ತಾನ್. ಮೊದಲ ಬಾರಿಗೆ ಕ್ಷಿಪಣಿ ತಂತ್ರಜ್ಞಾನವನ್ನು ಪರಿಚಯಿಸಿದ್ದು ಇದೇ ಟಿಪ್ಪು ಸುಲ್ತಾನ್. ಮರಾಠರು ಶಾರದಾ ಪೀಠವನ್ನು ಧ್ವಂಸ ಮಾಡುವಾಗ ಅವರ ವಿರುದ್ಧ ಹೋರಾಡಿ ಅದನ್ನು ತಡೆದು ಮತ್ತು ಶಾರದಾ ಪೀಠಕ್ಕೆ ಜೀರ್ಣೋದ್ಧಾರಕ್ಕೆ ಹಣ ಸಹಾಯ ಮಾಡಿದ್ದು ಇದೇ ಟಿಪ್ಪು ಸುಲ್ತಾನ್. ಬ್ರಿಟಿಷರ ವಿರುದ್ಧ 4 ಯುದ್ಧಗಳನ್ನು ಮಾಡಿದ ಮೊದಲ ವೀರ ಆತ.